Very good. ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್, ಜೂಮ್ ಮತ್ತು ಫೇಸ್ಬುಕ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಗುರುದತ್ತಾತ್ರೇಯರು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡುತ್ತಾ ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಪರಮಾತ್ಮನನ್ನ ಆವಾಹನೆ ಮಾಡ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ, ವೆರಿ ಗುಡ್ ಮಾಸ್ಟರ್ಸ್. ನಾವೀಗಾಗಲೇ ಆ ರಾಮಾಯಣ ಚಿಂತನೆ ಮಾಡ್ತಾ ಇದ್ವಿ. ರಾಮಾಯಣದಲ್ಲಿ ಈಗಾಗಲೇ ಆ ರಾಮ ತಾನು ಆ ಬಂದಿದ್ದಾನೆ. ಬಂದು ಎಲ್ಲ ಕೇ ಹೀಗೆ ಆ ಕೈಕೇಯಿ ಎಲ್ಲ ಹೇಳಿದ್ಲು, ನೋಡಪ್ಪ ಹೀಗೆ ನಿಮ್ಮಪ್ಪ ನನಗೆ ಹಿಂದೆ ಒಂದು ಮಾತು ಕೊಟ್ಟಿದ್ರು, ಅದ್ರ ಪ್ರಕಾರವಾಗಿ ನೀನೀಗ ನಿಮ್ಮ ತಂದೆಯ ಮಾತನ್ನ ಉಳಿಸುವ ಒಂದು ದೊಡ್ಡ ಜವಾಬ್ದಾರಿ ನಿನಗಿದೆ ಅಂದಾಗ ರಾಮ ಅದನ್ನ ಬಹಳ ಸಲೀಸಾಗಿ ಒಪ್ಪಿಕೊಂಡ. ಯಾಕೆಂದ್ರೆ ಆ ಖಂಡಿತ ನಾನು ಹೋಗ್ತೇನೆ, ಯಾಕೆಂದ್ರೆ ಯಾಕೆಂದ್ರೆ ನಾನು ರಾಜ್ಯವನ್ನ ಬಯಸಿದವನು ಅಲ್ಲ, ಹಾಗಾಗಿ ನನಗೆ ಅದರ ಮೇಲೆ ಯಾವುದೇ ಮೋಹವೂ ಇಲ್ಲ, ಈ ಕ್ಷಣದಲ್ಲೇ ನಾನು ಹೊರಟು ಹೋಗ್ತೇನೆ, ಖಂಡಿತ ಭರತನನ್ನ ಕರೆಸಿ. ಆ ಆದ್ರೆ ಇಷ್ಟಕ್ಕೆ ಆ ಒಂದು ಮಾತನ್ನು ಕೇಳಿದ್ರೆ ನಾನೇ ಬಿಟ್ಟು ಕೊಟ್ಬಿಡ್ತೀನಿ ಅದು, ಯಾಕೆ ಇಷ್ಟೆಲ್ಲ ಆ ಅವಾಂತರ ಮಾಡುವಂತ ಮಾಡುವಂಥದ್ದು ಏನಿತ್ತು, ಆ ಒಂದು ಮಾತನ್ನ ನಾನು ಕೇಳಿದ್ರೆ ಖಂಡಿತ ನಾನು ಆ ರಾಜ್ಯವನ್ನು ಬಿಟ್ಟು ಕೊಡ್ತಿದ್ದೆ ಅಂತ ಹೇಳಿ ನಾನು ಆ ಹೇಳಿದ. ಕೊನೆಗೆ ಆಯ್ತು, ನಾನಿನ್ನು ಹೊರಡ್ತೇನೆ ಕೌ ಅಂತ ಹೇಳಿ ತಾನು ಕೌಸಲ್ಯೆಯನ್ನ ಭೇಟಿ ಮಾಡ್ಲಿಕ್ಕೆ ಅಂತ ತಾನು ಹೊರಡ್ತಾನೆ. ಅವನ ಹಿಂದೆ ಲಕ್ಷ್ಮಣ ತಾನು ಕೈ ಮುಗಿದು ಹೊರಟಿದ್ದಾನೆ. ಯಾಕೆಂದ್ರೆ ಎಲ್ಲಿ ರಾಮನೋ ಅಲ್ಲಿ ಲಕ್ಷ್ಮಣ ಅಂದ್ರೆ ಅವನದು ಅವನು ಈಗ ಇಡೀ ಅಂತಃಪುರಕ್ಕೆ ಅಂತಃಪುರವೇ ಕಣ್ಣೀರು ಹಾಕ್ತಾ ಇದೆ, ಎಲ್ಲರೂ ಅಳ್ತಾ ಇದ್ದಾರೆ.
ಆ ಜೊತೆಗೆ ಅವನ ಹಿಂದೆ ಎಲ್ಲ ಆ ಸೈನ್ಯ ಆ ಎಲ್ಲ ಏನು ಈ ರಾಜ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಅವನಿಗೆ ಪಟ್ಟ ಅಂತಂದ್ರೆ ಅವ್ರಿಗೆ ಒಂದು ಒಳ್ಳೆ ರಾಜ ಮರ್ಯಾದೆ ಇರ್ತದೆ, ಯುವರಾಜ ಆಗ್ಬೇಕಾದವರು. ಆದ್ರೆ ಎಲ್ಲರಿಗೂ ಹೇಳ್ತಾರೆ, ಯಾರು ಬರಬೇಡಿ, ಯಾಕೆಂದ್ರೆ ನಾನು ಈಗ ರಾಜ ರಾಮ ಅಲ್ಲ, ಇಷ್ಟೊತ್ತಿಗೆ ಇನ್ನು ಮುಂದೆ ನಾನು ಕಾಡಿ ಕಾಡಿಗೆ ಹೋಗ್ಬಿಡ್ತೇನೆ, ಹಾ ಇದು ಯಾವುದು ನನಗೆ ಬ ಹಾಗಾಗಿ ಯಾರು ಬರಬೇಡಿ, ನಾನು ಒಬ್ಬನೇ ಅಂತ ಹೇಳಿ ಎಲ್ಲರನ್ನ ತಡೆದ. ತಾನು ಆ ರಾಜ ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಈಗಾಗ್ಲೇ ಎಲ್ಲಾ ಕಡೆ ವಿಷಯ ಗೊತ್ತಾಗ್ಬಿಡ್ತು, ಹೀಗೆ ರಾಮ ಕಾಡಿಗೆ ಹೊರಟಿದ್ದಾನೆ, ಹೀಗೆ ಕೈಕೇಯಿ ಹೀಗೆಲ್ಲ ಆ ಆಗ್ಬಿಟ್ಟಿದೆ ಅಂತ ಹೇಳಿ ಎಲ್ಲಾ ಕಡೆ ಇಡೀ ಎಲ್ಲರೂ ಅಳ್ತಾ ಇದ್ದಾರೆ, ಎಲ್ಲರೂ ಅಳ್ತಾ ಇದ್ದಾರೆ. ಆದ್ರೆ ಮೂರೇ ಜನ ಇಡೀ ಅಯೋಧ್ಯೆಯಲ್ಲಿ ನಗುತ್ತಾ ಇರೋರು ಅಂದ್ರೆ ಮೂರೇ ಜನ ಅಂತ. ಒಂದು ಕೈಕೇಯಿ ನಗ್ತಾ ಇದ್ದಾರೆ, ಹಾ ಇನ್ನು ಮಂಥರೆ ನಗ್ತಾ ಇದ್ದಾರೆ, ಮೂರನೇವ್ರು ಯಾರು ಅಂತಂದ್ರೆ ರಾಮಚಂದ್ರ. ಯಾಕೆಂದ್ರೆ ಅವನು ಯಾವಾಗ್ಲೂ ಹಸನ್ಮುಖಿ. ಅವನಿಗೆ ರಾಜ್ಯ ಕಟ್ತೀನಿ ಅಂದಾಗ್ಲೂ ನಗ್ತಾ ಇದ್ದ, ನೀನು ಈಗ ಎಲ್ಲ ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೋಗ್ಬೇಕು ಅಂದಾಗ್ಲೂ ನಗ್ತಾ ಇದ್ದಾನೆ. ಅಂದ್ರೆ ಅವನಿಗೆ ಬೇಕು ಅಂತಲೂ ಇಲ್ಲ, ಯಾವುದು ಬೇಡ ಅಂತವೂ ಇಲ್ಲ. ಅಂದ್ರೆ ಹೇಗೆ ಬಂತೋ ಹಾಗೆ ಎಲ್ಲವನ್ನು ಸ್ವೀಕಾರ ಮಾಡುವ ಆ ಸ್ಥಿತಿಯಲ್ಲಿದ್ದಾನೆ ರಾಮ. ಹಾಗಾಗಿ ತಾನು ಹೊರಟ ಸೀದಾ ಆ ಕೌಸಲ್ಯ ಬಳಿಗೆ, ತಾನು ಅಂದ್ರೆ ತನ್ನ ತಾಯಿ ತಾಯಿಯ ಬಳಿ ಬರ್ತಾನೆ. ಬಂದು ಆ ಕೌಸಲ್ಯ ಹೇಳ್ತಾನೆ, ರಾಮ ನೋಡಮ್ಮ, ಹೀಗೆ ತಂದೆಯವರ ಮಾತನ್ನ ಪಾಲನೆ ಮಾಡ್ಲಿಕ್ಕಾಗಿ ನಾನು ಈ ಕ್ಷಣದಲ್ಲಿ ಕಾಡಿಗೆ ಹೋಗ್ತಾ ಇದ್ದೇನೆ, ಹದಿನಾಲ್ಕು ವರ್ಷಗಳ ಕಾಲ ಕಾಡಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ ಕೂಡಲೇ ಪಾಪ ಅವಳಿಗೆ ಮೂರ್ಛೆ ತಪ್ಪಿ ಬೀಳ್ತಾರೆ. ಯಾರು? ಕೌಸಲ್ಯ. ಯಾಕೆಂದ್ರೆ ಹೃದಯ ಆಘಾತ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ನನ್ನ ಮಗನ ಪಟ್ಟಾಭಿಷೇಕ, ಇಡೀ ದೇಶದ ರಾಜನಾಗುವವನು ಅಂತವನು ಸರ್ವಸ್ವವನ್ನು ತ್ಯಾಗ ಮಾಡಿ ತಾನು ಕಾಡಿಗೆ ಹೋಗ್ಬೇಕಂದ್ರೆ ಯಾರು ಸಹಿಸ್ಕೊಳ್ತಾರೆ? ಆದ್ರೆ ಮತ್ತೆ ಪುನಃ ತಾನು ಎಚ್ಚರ ಆದ್ಮೇಲೆ ಹೇಳ್ತಾಳೆ, ಅಯ್ಯೋ ಇಂತಹ ಒಂದು ಸುದ್ದಿಯನ್ನ ಕೇಳಿ ಇನ್ನೂ ನಾನು ಬದುಕಿದ್ದೀನಲ್ವ, ಎಂತಹ ಕಠಿಣ ಹೃದಯ ನನ್ನದು ಅಂತ ಹೇಳಿ ಅವಳು ತಾನು ಎದೆ ಬಡ್ಕೊಂತ ಇದ್ದಾಳೆ. ಆ ಅದಕ್ಕೆ ತಾನು ಹೇಳಿದ್ಲು, ನೋಡು ಅದು ಏನೇ ಇರ್ಲಿ, ಆ ಆದ್ರೆ ನಾನು ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ನಾನು ತಾಯಿ ತಾಯಿಯಾದವಳು, ಯಾಕೆಂದ್ರೆ ಒಬ್ಬ ಮಗನಾದವನು ತಂದೆಯ ಮಾತನ್ನು ಕೇಳುವುದು ಎಷ್ಟು ಮುಖ್ಯವೋ ಆ ತಾಯಿಯ ಮಾತನ್ನು ಕೇಳುವುದು ಕೂಡ ಅದು ಮುಖ್ಯ ಆಗ್ತದೆ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ನೀನು ಕಾಡಿಗೆ ಹೋಗ್ಬೇಡ, ಆ ನನ್ನ ನನ್ನ ಮೇಲೆ ಆಣೆ ಅಂತ ಹೇಳಿ ತಾನು ಕೌಸಲ್ಯ ಹೇಳ್ತಾ ಇದ್ದಾಳೆ. ಅದಕ್ಕೆ ರಾಮ ಹೇಳ್ತಾ ಇದ್ದಾನೆ, ಯಾಕಮ್ಮ ಹೀಗೆಲ್ಲ ಹೇಳ್ತಾ ಇದ್ದಿ? ಯಾಕೆಂದ್ರೆ ನಾವು ಈಗ ತಂದೆಯವರು ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಆಯ್ತಾ? ಯಾಕೆಂದ್ರೆ ನಿಜವಾಗ್ಲೂ ಅವರಿಗೆ ನಾವು ಕಾಡಿಗೆ ಕಳಿಸುವುದು ಅವರಿಗೆ ಇಷ್ಟ ಏನಲ್ಲ, ಆದ್ರೆ ಅವರು ಸತ್ಯದ ಸತ್ಯದ ಕಟ್ಟಿನಲ್ಲಿ ಕಟ್ಟುಪಾಡಿನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈಗ ಈಗ ಅವರಿಗೆ ನನ್ನನ್ನ ಕಳಿಸ್ಲಿಕ್ಕೂ ಬೇಡ, ಇಲ್ಲ ಇರು ಅಂತ ಹೇಳಲಿಕ್ಕೂ ಆಗೋಲ್ಲ. ಯಾಕೆಂದ್ರೆ ಮಾತನ್ನ ಉಳಿಸ್ಕೊಳ್ಬೇಕಾಗಿದೆ. ಆದ್ರೆ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಅವರನ್ನ ನಾವು ಅಂತಹ ಧರ್ಮ ಸಂಕಟದಿಂದ ಬಿಡಿಸ್ಬೇಕು, ಅದು ನಮ್ಮ ಕರ್ತವ್ಯ. ಹಾಗಾಗಿ ನೀನು ಆ ಈ ರೀತಿ ನನ್ನನ್ನು ಕಟ್ಟಿ ಹಾಕಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾ ಇದ್ದಾನೆ.
ಕೊನೆಗೆ ಈ ಲಕ್ಷ್ಮಣನಿಗೆ ಇಷ್ಟೊತ್ತವರೆಗೂ ಸೊ ಅವನು ಅಳ್ತಾ ಅಳ್ತಾ ಇದ್ದ, ಈಗ ಅವನಿಗೆ ಸಿಟ್ಟು ಬಂದ್ಬಿಡ್ತು. ಯಾಕೆಂದ್ರೆ ಮೊದಲೇ ಅವನು ಮಹಾ ಮುಂಗೋಪಿ, ಅದರಲ್ಲೂ ಬಹಳ ಸಿಟ್ಟು ಬಂತು. ಕೊನೆಗೆ ಲಕ್ಷ್ಮಣ ಹೇಳ್ತಾ ಇದ್ದಾನೆ, ಹೌದಮ್ಮ ನನಗೂ ಇದು ಯಾಕೋ ಸರಿ ಕಾಣ್ತಾ ಇಲ್ಲ. ಆ ಅವ್ರು ಏನೋ ತಲೆ ಕೆಟ್ಟವರು, ಆ ಗಂಡ ಹೆಂಡತಿ ಮಾತಾಡ್ಕೊಂಡು ಮಾತು ಕೊಡೋದಂತೆ, ಅದಕ್ಕೆ ವರ ಕೊಡೋದಂತೆ, ಇವರಿಗೆಲ್ಲ ಏನು ತಲೆ ಕೆಟ್ಟಿದೆ. ಈ ರಾಜನಿಗೆ ತಲೆ ಸರಿ ಇಲ್ಲ. ಮೊನ್ನೆ ಬಂದ ರಾತ್ರಿ ಎಲ್ಲರನ್ನು ಕರೆಸಿದ, ಆ ಕರೆಸಿ ನೋಡಿ ಎಲ್ಲ ನಾಳೆನೆ ರಾಮನಿಗೆ ಪಟ್ಟಾಭಿಷೇಕ ಅಂತ ಹೇಳಿದ. ಯಾರಾದ್ರೂ ಇದ್ದಕ್ಕಿದ್ದಾಗನೇ ಪಟ್ಟಾಭಿಷೇಕ ಮಾಡ್ತಾರೆ, ಅದಕ್ಕೆ ತಿಂಗಳುಗಟ್ಟಲೆ ತಯಾರಿ ಬೇಕಾಗ್ತದೆ. ಏನಿಲ್ಲ, ಮೊನ್ನೆ ನಿನ್ನೆ ಹೇಳಿದ್ದ ಮೊನ್ನೆ ಹೇಳಿದ್ದಾನೆ ನಾಳೆ ರಾಮನಿಗೆ ಪಟ್ಟಾಭಿಷೇಕ ಅಂತ ಹೇಳಿ, ಈಗ ಹೇಳ್ತಾ ಇದ್ದಾನೆ ರಾಮ ಕಾಡಿಗೆ ಹೋಗ್ಬೇಕು. ಇವನಿಗೆ ತಲೆ ಸರಿ ಇಲ್ಲ, ಯಾಕೆಂದ್ರೆ ವಯಸ್ಸಾದ್ಮೇಲೆ ಅರಳು ಮರಳು ಅಂತಾರಲ್ಲ, ಹಂಗಾಗಿದೆ ಇವನಿಗೆ. ಆ ಜೊತೆಗೆ ಅವನಿಗೆ ಈಗ ಹಣ್ಣು ಹಣ್ಣು ಮುದುಕ ಆಗಿದ್ದಾನೆ, ಈಗೂ ಹೆಣ್ಣಿನ ವ್ಯಾಮೋಹ ಬಿಟ್ಟಿಲ್ಲ. ಹೋಗಿ ಆ ಯಾವಳೇನೋ ಹೇಳ್ತಾಳೆ ಹೆಂಡತಿ ಅಂತ ಹೇಳಿ ಅವಳ ಮಾತಿಗೆ ಆ ಕಟ್ಟು ಬಿದ್ದು ಕೂತಿದ್ದಾನಲ್ಲ, ಹಾಗಾಗಿ ನನಗೆ ಯಾಕೋ ಇದು ಸರಿ ಕಾಣ್ತಾ ಇಲ್ಲ ಅಂತ ಹೇಳಿ ಲಕ್ಷ್ಮಣ ತಾನು ಸಿಟ್ಟಿನಿಂದ ಹೇಳ್ತಾ ಇದ್ದಾನೆ, ಈ ಮುದುಕನ ಈ ಮುದುಕನಿಗೆ ಬುದ್ಧಿ ಇಲ್ಲ, ಯಾಕೆಂದ್ರೆ ಒಂದು ಹೆಣ್ಣಿನ ಮಾತನ್ನ ಕೇಳಿ ಇಷ್ಟು ದೊಡ್ಡ ಅನಾಹುತ ಮಾಡ್ಲಿಕ್ಕೆ ಹೊರಟಿದ್ದ, ಅದಕ್ಕೆ ನಾನು ಇವನನ್ನ ಏನೋ ಏನೋ ಕೊಂದು ಬಿಡೋಣ, ಯಾಕೆ ಈ ಮುದುಕನ ತಲೆನೇ ಸರಿ ಇಲ್ಲ, ಇಲ್ಲ ಅಂದ್ರೆ ಅವನ್ ಯುದ್ಧ ಮಾಡಿ ನಾನು ಅವನ್ನೆಲ್ಲ ಜೈಲಿಗೆ ಹಾಕ್ಬಿಡ್ತೇನೆ, ಬಂಧಿಸಿ ಬಿಡೋಣ ದಶರಥನನ್ನ. ಅವನ್ ದಶರಥ ಅಂತಾನು ಹೇಳ್ತಲ್ಲ ಈ ಮುದುಕ, ಈ ಮುದುಕ ನಾನು ಬಂಧಿಸಿ ನಾನು ಇದಕ್ಕೆ ಅಟ್ಟಿ ಬಿಡ್ತೇನೆ ಜೈಲಿಗೆ. ಅಷ್ಟೇ ಅಲ್ಲ, ಆ ಭರತ ಭರತನನ್ನು ಮುಗಿಸಿ ಬಿಡ್ತೇನೆ ನಾನು, ಬಿಡೋಲ್ಲ. ಅವನನ್ನ ಸಪೋರ್ಟ್ ಮಾಡ್ಕೊಂಡು ಯಾರ್ಯಾರು ಬರ್ತಾರೆ ಎಲ್ಲರನ್ನ ನಾನು ಜೈಲಿಗೆ ಹಾಕಿಬಿಡ್ತೇನೆ. ಅದು ಯಾರು ಬರ್ತಾರೋ ಬರ್ಲಿ, ನೀನು ರಾಜ ಆಗು, ನಾನು ನಿನಗೆ ಏನೋ ಬೆಂಬಲವಾಗಿ ನಿಲ್ತೇನೆ ಅಂತ ಹೇಳಿ ಆ ಏನು ತಾನು ಹೇಳ್ತಾ ಇದ್ದಾನೆ. ಅಂದ್ರೆ ಇವ್ರು ಎಲ್ಲರನ್ನು ಸಾಯಿಸಿಬಿಡ್ತೇನೆ ನಾನು, ಆ ಈ ಮುದುಕ ದಶರಥನನ್ನು ಬಿಡಲ್ಲ, ಅದಕ್ಕೆ ವಿರುದ್ಧವಾಗಿ ಬಂದ ಅಂದ್ರೆ ಭರತನನ್ನು ಬಿಡಲ್ಲ, ನೀನು ರಾಜನಾಗು, ಆಳ್ವಿಕೆ ಮಾಡು ಅಂತ ಹೇಳಿ ಲಕ್ಷ್ಮಣ ಹೇಳ್ತಾ ಇದ್ದ. ಏನ್ ಹೇಳಿದ್ರು ಕೇಳ್ತಾ ಇಲ್ಲ. ಆ ಕೊನೆಗೆ ಲಕ್ಷ್ಮಣ ಅಲ್ಲಪ್ಪ ನೀನ್ ಏನ್ ಹೇಳ್ತಾ ಇದ್ದಿ, ಆ ಏನ್ ಏನ್ ಮಾತಾಡ್ತಾ ಇದ್ದಿ ಅಂತ ಜ್ಞಾನ ಇದೆಯಾ ನಿನಗೆ? ಅಲ್ಲ, ನಿನ್ನ ತಂದೆಯನ್ನು ಕೊಲ್ತೇನೆ ಅಂತ ಹೇಳ್ತಾ ಇದ್ದೀ, ಆ ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ರಾಮ ತಾನು ಸಮಾಧಾನದಿಂದ ಹೇಳ್ತಾ ಇದ್ದಾನೆ. ಲಕ್ಷ್ಮಣ ಹೇಳ್ತಾ ಇದ್ದಾನೆ, ರಾಮ ನೋಡು, ಮತ್ತಿನ್ನೇನು ಈ ರಾಜ ಯಾರಾದ್ರೂ ಹಿಂಗೆ ಹುಚ್ಚು ಹುಚ್ಚಾಗಿ ಆಟ ಆಡ್ತಾರೆ. ಆ ಇವನಿಗೆ ತಲೆ ಸರಿ ಇಲ್ಲ, ಯಾಕಂದ್ರೆ ಭ್ರಮೆ ಭ್ರಮೆ ಆದಂಗೆ ಆಗ್ಬಿಟ್ಟಿದೆ ಅವನಿಗೆ. ಆ ಏ ತಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋ ಕಲ್ಪನೆನೇ ಇಲ್ಲ. ಆ, ಅದಕ್ಕಾಗಿ ನಾನು ಅವನನ್ನ ಮುಗಿಸ್ಬಿಡ್ತೇನೆ ಅಂತ ಹೇಳಿ ತಾನು ಹೇಳ್ತಾ ಇದ್ದಾನೆ. ಆಗ ಕೌಸಲ್ಯ ಹೇಳ್ತಾಳೆ, ಹೌದು ರಾಮ, ಲಕ್ಷ್ಮಣ ಮಾತು ಲಕ್ಷ್ಮಣನ ಮಾತಿನಲ್ಲೂ ನ್ಯಾಯ ಇದೆ, ಆ ನೀನು ಅವನ ಮಾತನ್ನು ಸ್ವಲ್ಪ ಗಮನಿಸು ಅಂತ ಹೇಳಿದ್ರೆ ರಾಮ ಹೇಳ್ತಾ ಇದ್ದಾನೆ, ನೋಡಮ್ಮ, ಈಗ ತಪ್ಪು ಒಪ್ಪು ನಮಗೂ ಏನಾಗ್ತದೆ ಅದು ಯಾವುದು ಮುಖ್ಯ ಅಲ್ಲ, ಅದನ್ನು ನಾವು ವಿಮರ್ಶೆ ಮಾಡುವ ಸಮಯ ಅಲ್ಲ. ಯಾಕೆಂದ್ರೆ ಈಗ ನಮ್ಮ ತಂದೆಯವರು ಅವರ ಒಂದು ಮಾತಿಗೆ ಸಿಕ್ಕಾಕಿಕೊಂಡಿದ್ದಾರೆ, ಯಾಕೆಂದ್ರೆ ಅವರು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೇವಲ ನಾವು ನಮ್ಮ ಹಂತದಲ್ಲಿ ಯೋಚನೆ ಮಾಡೋದಲ್ಲ, ನಾವು ಅವರ ಸ್ಥಿತಿಯನ್ನು ಆ ಅರ್ಥ ಮಾಡ್ಕೊಳ್ಬೇಕು. ಅವರ ಒಂದು ಜಾಗದಲ್ಲಿ ನಿಂತು ನಾವು ಅವರನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಅವರನ್ನ ಈ ಧರ್ಮ ಸಂಕಟದಿಂದ ಬಿಡಿಸುವುದು ನಮ್ಮ ಜವಾಬ್ದಾರಿ. ಹಾಗಾಗಿ ಆ ನಾವು ಇಂಥ ಸಮಯದಲ್ಲಿ, ಕಷ್ಟದ ಸಮಯದಲ್ಲಿ ಇಲ್ಲ ಮಾಡದೆ ಇನ್ಯಾವಾಗ ನಾವು ನೆರವಾಗ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಆ ಸಮಾಧಾನ ಮಾಡ್ತಾ ಇದ್ದಾನೆ. ಅದಕ್ಕೆ ಅಲ್ಲ, ಅಪ್ಪನ ಮಾತನ್ನ ಸತ್ಯ ಮಾಡ್ಲಿಕ್ಕಾಗಿ ನಾನು ಹೋಗಲೇಬೇಕಾಗಿದೆ. ಯಾಕೆಂದ್ರೆ ನನಗೆ ಅದೇ ಶ್ರೇಷ್ಠವಾದದ್ದು, ನನಗೆ ಅದರಲ್ಲೇ ಖುಷಿ ಇದೆ, ಅದರಲ್ಲೇ ಸಂತೋಷ ಇದೆ ಅಂತ ರಾಮ ಹೇಳ್ತಾ ಇದ್ದಾನೆ. ಅದಕ್ಕೆ ಲಕ್ಷ್ಮಣನಿಗೆ ಈ ಏನು ಬುದ್ಧಿ ಹೇಳ್ತಾ ಇದ್ದಾನೆ, ಯಾರೋ ರಾಮ ನೋಡಪ್ಪ, ಈ ಅವಮಾನ ಸನ್ಮಾನ ಇದೆಲ್ಲ ಬಿಟ್ಬಿಡು, ನನಗೇನು ಅವಮಾನ ಇಲ್ಲ, ಯಾರು ಏನ್ ಹೇಳಿದ್ರು ನನಗೆ, ಯಾಕಂದ್ರೆ ನನಗೆ ಅಭಿಮಾನವೂ ಇಲ್ಲ, ಅವಮಾನ ಇನ್ನು ಅವಮಾನ ಎಲ್ಲಿಂದ ಆಗ್ಬೇಕು, ಈ ಅವಮಾನ ಆಗ್ತದೆ, ಇದೆಲ್ಲ ಬಿಟ್ಬಿಡು. ಹ ಯಾಕೆಂದ್ರೆ ನನಗೇನು, ನಾನು ರಾಜ್ಯವನ್ನ ಬಯಸಿದವನೂ ಅಲ್ಲ, ಹಾಗಾಗಿ ಇವತ್ತು ರಾಜ್ಯ ನನ್ನ ಕೈ ತಪ್ಪಿ ಹೋಯ್ತು ಅಂತ ನನಗೇನು ಬೇಜಾರೂ ಇಲ್ಲ, ಆಯ್ತಾ. ಅಷ್ಟೇ ಅಲ್ಲ, ಅಷ್ಟಕ್ಕೂ ಯಾರು ಆಳ್ತಾ ಇಲ್ಲ, ನನ್ನ ತಮ್ಮ ಭರತನೇ ಅಲ್ವಾ, ಖಂಡಿತ ನಾನು ಆ ಸ್ಥಾನದಲ್ಲಿ ಕೂತ್ರೆ ನನಗೆ ಎಷ್ಟು ಆನಂದ ಆಗ್ತಿತ್ತು, ಅದಕ್ಕಿಂತಲೂ ಹೆಚ್ಚಾಗಿ ಭರತ ಆ ಸ್ಥಾನದಲ್ಲಿ ಕೂತ್ರೆ ನನಗೆ ಆ ಖುಷಿ ಆಗ್ತದೆ ಅಂತ ಹೇಳಿ ತಾನು ರಾಮ ಹೇಳಿದ. ಹಾಗಾಗಿ ನೋಡು, ಅಪ್ಪ ಅಮ್ಮ ಒಂದ್ ವೇಳೆ ನಮಗೆ ಕೆಟ್ಟದ್ ಮಾಡಿದ್ರು ಅಥವಾ ಬೈತಾರೆ, ಹೊಡಿತಾರೆ, ಅಥವಾ ಏನೋ ಆ ಅವರ ಒಂದು ಏನೋ ಟೆನ್ಷನ್ ನಮ್ಮ ಮೇಲೆ ಹಾಕ್ತಾರೆ, ಅವ್ರು ಏನೇ ಮಾಡ್ಲಿ ಆ ನಾವು ಅವರಿಗೆ ವಿರುದ್ಧವಾಗಿ ಯಾವತ್ತೂ ನಡ್ಕೊಳ್ಬಾರ್ದು. ಯಾಕೆಂದ್ರೆ ಆ ಅವ್ರು ಎಷ್ಟೇ ಅಂದ್ರೂ ನಮಗೆ ಅವರು ಜನ್ಮದಾತರು, ಜೊತೆಗೆ ನಮಗೆಲ್ಲ ಈ ಜಗತ್ತಿಗೆ ಬರಲಿಕ್ಕೆ ಅವಕಾಶ ಮಾಡಿದವರು. ಹ್ಮ್ ಅವ್ರಿಗೆ ನಾವು ಅದನ್ನ ಆ ಮನಸ್ಸಲ್ಲಿ ಇಟ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಜೊತೆಗೆ ಇವತ್ತು ತಂದೆ ಪಾಪಕ್ಕೆ ಹೆದರ್ತಾ ಇದ್ದಾರೆ, ಯಾಕೆಂದ್ರೆ ನಾನು ಅಸತ್ಯವಂತನಾದ್ರೆ ಇಷ್ಟು ಇಷ್ಟೋ ವರ್ಷ ನಾನು ಕಾಪಾಡಿಕೊಂಡು ಬಂದಂತಹ ಸತ್ಯ ಅದೆಲ್ಲ ನಾಶ ಆಗಿಬಿಡ್ತದೆ ಕೊನೆಯ ಕಾಲದಲ್ಲಿ. ಯಾಕೆಂದ್ರೆ ಎಲ್ಲೂ ನಾನು ಧರ್ಮವನ್ನು ಮೀರಿದವನಲ್ಲ, ಸತ್ಯವನ್ನು ಬಿಟ್ಟವನಲ್ಲ, ಅಂಥವನು ಈ ಕೊನೆಗಾಲದಲ್ಲಿ ಎಲ್ಲಿ ನಾನು ನನ್ನ ಮಾತಿಗೆ ತಪ್ಪಿ ಬಿಡ್ತೀನೇನೋ ಅಂತ ಹೇಳಿ ಅದರಿಂದ ಪಾಪ ಬರ್ತದೇನೋ, ನಾನು ನರಕಕ್ಕೆ ಬೀಳ್ತಾ ಬೀಳ್ತಾ ಇದ್ದೀನೋ ಅಂತ ಹೇಳಿ ತಂದೆ ಪಾಪಕ್ಕಾಗಿ ಹೆದರ್ತಾ ಇದ್ದಾರೆ. ಅವರನ್ನು ನಾವು ಈ ಒಂದು ಬಂದ್ ಏನು ಭಯದಿಂದ ನಿವಾರಣೆ ಮಾಡಬೇಕಾಗಿದೆ. ಹ ಅಷ್ಟೇ ಅಲ್ಲ, ಈ ಕೈಕೆ ಕೈಕೇಯಿ ಕೂಡ ನೋಡಪ್ಪ, ಆ ಯಾಕೆಂದ್ರೆ ನನ್ನ ಅಮ್ಮ ಕೈಕೇಯಿ ಏನಿದ್ದಾರೆ ಅವ್ರು ಯಾವತ್ತೂ ಹೀಗೆ ನಡ್ಕೊಂಡವ್ರಲ್ಲ. ಯಾಕೆಂದ್ರೆ ಮಗ ಯಾವಾಗ ನೋಡಿದ್ರು ರಾಮ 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 ಅಂತ ಇದ್ದವ್ರು. ಎಷ್ಟು ಚೆನ್ನಾಗಿ ನನ್ನ ತಾಯಿ ಕೌಸಲ್ಯ ಬೇರೆ ಅಲ್ಲ, ನನಗೆ ಕೈಕೇಯಿ ಬೇರೆ ಅಲ್ಲ, ಇಬ್ಬ ಯಾಕೆಂದ್ರೆ ನನ್ನ ಕೌಸಲ್ಯಗಿಂತಲೂ ಜಾಸ್ತಿ ಮಮತೆ ತೋರಿಸಿದವಳು ಕೈಕೇಯಿ. ಆದ್ರೆ ಆ ಇವತ್ತು ಹ್ಮ್ ಇಷ್ಟೆಲ್ಲ ಅವಳು ಮಾಡ್ತಾ ಇದ್ದಾಳೆ, ನಿಷ್ಕರುಣಿಯಾಗಿ ವರ್ತನೆ ಮಾಡ್ತಾ ಇದ್ದಾಳೆ ಅಂತಂದ್ರೆ ನನಗನ್ನಿಸ್ತಾ ಇದೆ ಯಾರೋ ಇದ್ರ ಹಿಂದೆ ಇದ್ದಾರೆ. ಯಾಕೆಂದ್ರೆ ಅವಳ ಸ್ವಂತ ಬುದ್ಧಿ ಅಂತೂ ಅಲ್ಲ ಇದು. ಯಾಕೆಂದ್ರೆ ನಾನು ನೋಡಿದ್ದೇನೆ ಕೈಕೇಯಿ ಏನು ಅಂತ. ನಾನು ಹುಟ್ಟಿದಾಗ್ಲಿಂದ ಆ ಕೈಕೇಯಿ ಒಟ್ಟಿಗೆ ನಾನು ಬೆಳೆದವನು, ಆ ಅವಳ ಒಂದು ಲಾಲನೆ ಪಾಲನೆಯಲ್ಲಿ ಬೆಳೆದವನು. ಹಾಗಾಗಿ ನನಗೆ ಅನಿಸ್ತಾ ಇದೆ ಖಂಡಿತ ಇದ್ರ ಹಿಂದೆ ಯಾರೋ ಇದ್ದಾರೆ ಹ್ಮ್ ಅಂತ ಹೇಳಿ ತಾನು ಹೇಳ್ತಾ ಇದ್ದಾನೆ. ಆ ಒಂದು ವೇಳೆ ಇದು ಇದೇ ದೇವರ ಇಚ್ಛೆ ಆಗಿದ್ರೆ ಏನ್ ಮಾಡಕ್ಕಾಗ್ತದೆ ಅಲ್ವಾ? ಒಂದ್ ವೇಳೆ ದೇವ್ರ ಇಚ್ಛೆನೇ ಇದಾಗಿದ್ರೆ ಎಂತ ಮಾಡ್ಲಿಕ್ಕಾಗ್ತದೆ? ನೀನು ದೊಡ್ಡ ಯುದ್ಧ ಮಾಡ್ಬಿಡ್ತೇನೆ, ಹೊಡೆದು ಬಿಡ್ತೇನೆ ಅಂತೀಯಲ್ಲ, ಅಲ್ಲ, ಒಂದ್ ವೇಳೆ ದೇವ್ರ ಇಚ್ಛೆನೇ ಇದಾಗಿದ್ರೆ ನೀನು ದೇವ್ರ ಜೊತೆ ಯುದ್ಧ ಮಾಡ್ಲಿಕ್ಕಾಗ್ತದೆ? ಹ ಏ ಬಾ ನೋಡೋಣ ಅಂತ ಹೇಳಿ ದೇವರಿಗೆ ವಿರುದ್ಧವಾಗಿ ನಡ್ಕೊಳ್ಲಿಕ್ಕೆ ಆಗ್ತದೆ, ದೈವಕ್ಕೆ ವಿರುದ್ಧವಾಗಿ ನಡ್ಕೊಳ್ಲಿಕ್ಕೆ ಆಗ್ತದೆ ನೀ? ಹ್ಮ್ ಅಲ್ಲ. ಹಾಗಾಗಿ ನಾವು ಆ ಹಾಗೆ ನಾವು ಯಾವತ್ತು ದೈವ ಏನು ಈ ದೇವರ ಇಚ್ಛೆಗೆ ವಿರುದ್ಧವಾಗಿ ಹೋಗಬಾರ್ದಪ್ಪ. ಹಾಗಾಗಿ ನಾನು ಹೇಳ್ತಾನೆ, ನೋಡಪ್ಪ, ನನಗೆ ಏನು ನನಗೆ ಬೇಜಾರಾಯ್ತು ಅಂತ ಹೇಳಿ ನೀನೇನು ಅನ್ಕೊಳಕ್ ಹೋಗ್ಬೇಡ. ಯಾಕೆಂದ್ರೆ ನನಗೆ ನಿಜವಾಗ್ಲೂ ಈ ರಾಜ್ಯದ ಮೇಲೆ ಕಿಂಚಿತ್ತೂ ನನಗೆ ಆಸೆ ಇರಲಿಲ್ಲ. ಈ ಈ ಕ್ಷಣದಲ್ಲೂ ಕೂಡ ನನಗೆ ಯಾವುದೇ ಬೇಜಾರೂ ಇಲ್ಲ ಬಿಟ್ಟು ಹೋಗ್ಲಿಕ್ಕೆ. ಹಾಗಾಗಿ ನಾನು ಆರಾಮ ಆರಾಮಾಗಿದ್ದೇನೆ. ಅದಕ್ಕೆ ಲಕ್ಷ್ಮಣ ಹೇಳ್ತಾ ಇದ್ದಾನೆ, ಅಲ್ಲ ಈಗ ಎಲ್ಲವೂ ದೈವೇಚ್ಛೆ, ಎಲ್ಲ ದೇವರು ಮಾಡ್ತಾ ಇದ್ದಾನೆ ಅನ್ನೋದಾದ್ರೆ ಮತ್ತೆ ಯಾಕೆ ರಾಜರು ಯಾಕೆ ಬೇಕು? ಹ್ಮ್ ರಾಜ ಯಾಕೆ ಬೇಕು? ಪೊಲೀಸ್ ವ್ಯವಸ್ಥೆ ಯಾಕೆ ಬೇಕು? ಸೈನ್ಯ ಯಾಕೆ ಬೇಕು? ಅಥವಾ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡ್ಲಿಕ್ಕೆ ಜಡ್ಜ್, ಕೋರ್ಟ್ ಇದೆಲ್ಲ ಯಾಕೆ ಬೇಕು? ಎಲ್ಲ ದೇವರು ನೋಡ್ಕೊಂತಾನೆ ಅಂತ ಬಿಟ್ಬಿಡು ಅಲ್ವಾ? ಮತ್ತೆ ಯಾಕೆ ರಾಜ ರಾಜ ಯಾಕೆ ಬೇಕು? ಇದೆಲ್ಲ ಯಾಕೆ ಬೇಕು? ಎಲ್ಲ ನೀನ್ ಹೇಳ್ದಂಗೆ ಎಲ್ಲ ದೈವೇಚ್ಛೆ ಅಂತ ಹೇಳಿ ಬಿಟ್ಬಿಡೋದಪ್ಪ. ಯಾರು ಏನಾದ್ರೂ ಮಾಡ್ಲಿ, ದೇವರಿದ್ದಾನೆ ನೋಡ್ಕೊಂತಾನೆ ಅಂತ ಬಿಡ್ತಾ ಹೋಗೋದು. ಹೀಗೆ ಮಾಡಿಬಿಟ್ರೆ ಆಯ್ತಲ್ವ ಅಂತ ಹೇಳಿ ಲಕ್ಷ್ಮಣ ತಾನು ಕೇಳ್ತಾ ಇದ್ದಾನೆ. ಅದಕ್ಕೆ ರಾಮ ಹೇಳ್ತಾನೆ, ನೋಡು ಲಕ್ಷ್ಮಣ, ಹಾಗೆ ಎಲ್ಲವೂ ದೈವೇಚ್ಛೆ ನಿಜ, ಆದ್ರೆ ಅದರ ಜೊತೆಗೆ ಪುರುಷ ಪ್ರಯತ್ನ ಅನ್ನೋದು ಕೂಡ ಮಾಡ್ಬೇಕು. ಯಾಕೆಂದ್ರೆ ದೇವರು ನಮಗೆ ಒಂದಿಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೆ, ಆಲೋಚನಾ ಶಕ್ತಿ, ಬುದ್ಧಿಶಕ್ತಿ ಅಥವಾ ದೈಹಿಕ ಕರ್ಮ ಮಾಡುವ ಶಕ್ತಿ ಎಲ್ಲವನ್ನ ಕೊಟ್ಟಿದ್ದಾನೆ. ಅದಕ್ಕೆ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನ ನಮ್ಮ ಪ್ರಯತ್ನವನ್ನು ನಾವು ಮಾಡ್ಬೇಕು, ಆಯ್ತಾ? ಅದಕ್ಕೂ ಮೀರಿದ್ದನ್ನ, ಅಂದ್ರೆ ನಮ್ಮ ಶ ನಮ್ಮ ಶಕ್ತಿ ಸಾಮರ್ಥ್ಯ ಮೀರಿದ್ದು ಒಂದು ಶಕ್ತಿ ಇರ್ತದಲ್ಲ, ಹಾ ಆ ಅದು ಅದು ಉಳಿದಿದ್ದು ನಡೀತದೆ. ಹಾಗಾಗಿ ಎಲ್ಲ ಮಾಡ್ತದದು ಅಂತ ಹೇಳಿ ನಾವು ಸುಮ್ಮನೆ ಕೂಡ್ಲಿಕ್ಕೆ ಆಗೋಲ್ಲ. ಆದ್ರೆ ನಮಗೆ ಅಂತ ಒಂದು ಶಕ್ತಿ ಇರ್ತದಲ್ಲ, ಪುರುಷ ಪ್ರಯತ್ನ, ಆ ಪುರುಷ ಪ್ರಯತ್ನ ಇರಬೇಕು. ಜೊತೆಗೆ ಅದಕ್ಕೆ ಅನುಗುಣವಾಗಿ ದೈವ ದೈವ ಬಲವೂ ಕೂಡ ಇರಬೇಕು. ಆಮೇಲೆ ನಾವು ಯಾವ ನಮ್ಮ ಪುರುಷ ಪ್ರಯತ್ನ ಯಾವ ಮುಖದ ಕಡೆಗೆ ಇರಬೇಕು ಅಂತಂದ್ರೆ, ಯಾವಾಗ ದೈವ ದೈವ ಅಂದ್ರೆ ಧರ್ಮ ಯಾವುದು ಸತ್ಯ ಆಗಿರ್ತದೆ, ಯಾವುದು ಜಗತ್ತಿಗೆ ಶ್ರೇಯಸ್ಸನ್ನು ತರ್ತದೆ, ಆ ಆ ಕಡೆಯೇ ನಮ್ಮ ಪುರುಷ ಪ್ರಯತ್ನ ಇರಬೇಕು. ಅದು ಬಿಟ್ಟು ಅದೊಂದ್ ಕಡೆ ಹೋಗ್ತದೆ, ನಾನೊಂದ್ ಕಡೆ ಹೋಗ್ತದೆ ಅಂತಂದ್ರೆ ಅಲ್ಲಿ ಶ್ರೇ ಏನು ಯಶಸ್ಸು ಅನ್ನೋದು ಸಿಗೋಲ್ಲ, ಅಂದ್ರೆ ವ್ಯರ್ಥವಾಗ್ತದೆ, ಪುರುಷ ಪ್ರಯತ್ನವೂ ಕೂಡ ವ್ಯರ್ಥವಾಗಿ ಹೋಗ್ತದೆ. ಹಾಗಾಗಿ ಆ ನೀನು ಈ ಇಷ್ಟೆಲ್ಲ ನೀನೇನು ಬೇಜಾರು ಮಾಡ್ಕೊಳ್ಬೇಡ, ಬಿಟ್ಟಾಕು ಅಂತ ಹೇಳಿ ಲಕ್ಷ್ಮಣನಿಗೆ ತಾನು ರಾಮ ಬುದ್ಧಿವಾದ ಹೇಳ್ತಾನೆ. ಬುದ್ಧಿವಾದ ಹೇಳಿ ಈಗ ಆ ಕೊನೆಗೆ ಕೌಸಲ್ಯಗೆ ಹೇಳಿ, ಅಮ್ಮ ನಾನು ಆ, ಸೀತೆಗೆ ಒಂದು ಮಾತು ಹೇಳಿ ಬರ್ಬೇಕು, ಯಾಕೆಂದ್ರೆ ಪಾಪ ಅವಳು ಒಂದು ಕ್ಷಣವೂ ಕೂಡ ನನ್ನನ್ನು ಬಿಟ್ಟು ಬಿಟ್ಟು ಇರುವವಳಲ್ಲ, ಅದಕ್ಕೆ ಒಂದು ಮಾತು ನಾನು ಹೇಳಿ ಬರ್ತೇನೆ ಆ ಅಂತ ಹೇಳಿ ತಾನು ಸೀತೆಯ ಅಂತಃಪುರಕ್ಕೆ ತಾನು ಹೋಗ್ತಾನೆ. ಈಗಾಗಲೇ ಎಲ್ಲ ವಿಷಯ ಗೊತ್ತಾಗಿದೆ, ಆ ಸೀತೆಗೂ ಗೊತ್ತಾಗಿದೆ. ಆ ಹೋದ ಕೂಡಲೇ ತಾನು ಹೇಳ್ತಾ ಇದ್ದಾನೆ, ನೋಡು ನಾನು ಹೀಗೆ ತಂದೆಯ ಮಾತನ್ನ ಉಳಿಸ್ಲಿಕ್ಕಾಗಿ ಕಾಡಿಗೆ ಹೋಗ್ತಾ ಇದ್ದೇನೆ ಹದಿನಾಲ್ಕು ವರ್ಷಗಳ ಕಾಲ. ನೀನು ಹದಿನಾಲ್ಕು ವರ್ಷ ಆಯ್ತಾ, ಆ ನನಗೆ ಗೊತ್ತಿದೆ ನಿನಗೆ ಕಷ್ಟ ಆಗ್ತದೆ ಅಂತ, ಆದ್ರೂ ಕೂಡ ನೀನು ಒಬ್ಬ ಸತಿಯ ಏನು ಪತಿ ಸತಿಯಾಗಿ ಆ ಗಂಡನನ್ನ ಇಂಥ ಸಮಯದಲ್ಲಿ ಸಪೋರ್ಟ್ ಮಾಡ್ಬೇಕಾಗ್ತದೆ. ಹಾಗಾಗಿ ನೀನು ಆ ಹ್ಮ್ ಹೇಗಿರಬೇಕು ಅನ್ನೋ ನಿನಗೆ ಈಗಾಗಲೇ ಗೊತ್ತಿದೆ, ಯಾರ ಹತ್ರ ಎಲ್ಲಿ ಹೇಗಿರಬೇಕು ಅಂತ ಹೇಳಿ. ಆದ್ರೂ ನಾನು ನಿನಗೆ ಕೆಲವು ಮಾತುಗಳನ್ನು ಹೇಳ್ತೇನೆ. ಭರತನ ಮುಂದೆ ಯಾವತ್ತೂ ನೀನು ನನ್ನನ್ನು ಹೊಗಳಿಕ್ ಹೋಗ್ಬೇಡ. ನನ್ನ ಗಂಡ ಇದ್ದಿದ್ರೆ ಹಂಗ್ ಮಾಡ್ತಿದ್ರು, ನನ್ನ ಗಂಡ ಇದ್ದಿದ್ರೆ ಹಿಂಗ್ ಮಾಡ್ತಿದ್ರು ಅಂತ ಯಾಕೋ ಹೇಳಲಿಕ್ಕೆ ಹೋಗ್ಬೇಡ. ಯಾಕೆಂದ್ರೆ ಯಾವುದೇ ಯಾವುದೇ ಆದ್ರೂ ಅಷ್ಟೇ, ನಮ್ ಈಗ ಇನ್ ಆಗದೇ ಇರೋರನ್ನ ನಮ್ಮ ಎದುರಿಗೆ ಹೊಗಳಿದ್ರೆ ಏನಾಗ್ತದೆ, ಬೇಜಾರಾಗ್ತದೆ. ಆ ವ್ಯಕ್ತಿ ಮೇಲೂ ಕೂಡ ನಮಗೆ ಆಸಕ್ತಿ ಕಡಿಮೆ ಆಗ್ತದೆ. ಹಂಗಾಗಿ ನೀನು ಆದಷ್ಟು ದಿವಸ ಇಲ್ಲಿ ಇದ್ದಷ್ಟು ದಿವಸ ಅವರಿಗೆಲ್ಲ ಗೌರವ ಕೊಡ್ತಾ ಅವ್ರಿಗೆ ಅವರಿಗೆ ಹೇಗ್ ಬೇಕೋ ಹಾಗೆ ಆ ಇದ್ದ ಆ, ಹೊಂದಿಕೊಂಡು ಇರುವುದನ್ನ ನೀನು ಕಲಿ ಅಂತ ಹೇಳಿ ವ್ರತನಿಷ್ಠಳಾಗಿ ನಿನ್ ಪಾಡಿಗೆ ವ್ರತ, ಜಪ, ತಪ ಅಥವಾ ಅಥವಾ ಧ್ಯಾನ ಹೀಗೆ ಆ ಏನು ಹೀಗೆ ಹದಿನಾಲ್ಕು ವರ್ಷ ನೀನು ಕಳೆದು ಬಿಡು ಅಂತ ಹೇಳಿ ಹ್ಮ್ ರಾಮ ಹೇಳಿದ. ಸೀತೆಗೆ ಕೋಪ ಬಂತಂತೆ. ಯಾಕೆ ಕೋಪ ಬಂತು? ಯಾಕೆ ಕೋಪ ಬಂತು ಅಂದ್ರೆ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನನ್ನ ಗಂಡ ರಾಜನಾಗ್ಬೇಕಾದವ ಅಲ್ವಾ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ರಾಜ ಆಗ್ಬೇಕಾದವನು ಕಾಡಿಗೆ ಹೋಗ್ಬೇಕು ಅಂತಂದ್ರೆ ದೊಡ್ಡ ರಾದ್ಧಾಂತ ಆಗ್ಬೇಕಾಗ್ತಿತ್ತು. ನಾವು ಕೋರ್ಟಿಗೆ ಹೋಗೋಣ, ಹೈಕೋರ್ಟಿಗೆ ಹೋಗೋಣ, ಸುಪ್ರೀಂ ಕೋರ್ಟಿಗೆ ಹೋಗೋಣ, ಎಲ್ಲ ಜನರನ್ನ ಸೇರ್ಸೋಣ, ಅದೇ ಇವ- ಇದು ನಮ್ಮ ಹಕ್ಕಿದು ಅಂತ ಹೇಳಿ ಶುರು ಮಾಡ್ತಿದ್ರು ಅಲ್ವಾ. ಇವಾಗ ಅದನ್ನೇ ಅಲ್ವಾ ಮಾಡೋದು. ಏನೋ ಸ್ವಲ್ಪ ಆ- ಆಸ್ತಿಯಲ್ಲಿ ಸ್ವಲ್ಪ ಭಾಗ ಸಿಗ್ಲಿಲ್ಲ ಅಂತನೋ ಅಥವಾ ಏನೋ ಒಂದ್ ಸ್ವಲ್ಪ ಮೋಸ ಅನ್ಯಾಯ ಆಯ್ತಂದ್ರೆ ಏನ್ ಮಾಡ- ಆ, ದೊಡ್ಡ ಹೋರಾಟ ಶುರು ಆಗ್ತದೆ. ನಾವು ಅವ್ರ ಹತ್ರ ಹೋಗೋಣ, ಇವ್ರ ಹತ್ರ ಕೇಳೋಣ, ಅದು ನಮ್ಮ ಹಕ್ಕು, ಏನ್ ಅವ್ರ ಮನೆಯವ್ರು ಕೊಡ್ತಾರ ಅಂತ ಹೇಳಿ ಆ ಶುರು ಆಗ್ತಿತ್ತು. ಹೀಗೆ ಕೋಪ ಬಂತ ಸೀತೆಗೆ? ಖಂಡಿತ ಅಲ್ಲ. ಅವಳ ಕೋಪ ಯಾಕೆ ಅಂದ್ರೆ, ರಾಮ ನೀನು ನನ್ನ ಜೊತೆಗೆ ಬರೋದ್ ಬೇಡ, ಇಲ್ಲೇ ಇರು ಅಂತ ಹೇಳಿದ್ನಲ್ವ, ಅದಕ್ಕೆ ಸಿಟ್ಟು ಬಂತು. ಅದಕ್ಕೆ ಅವಳು ಹೇಳ್ತಾ ಇದ್ದಾಳೆ, ಆ ನನಗೆ ಆ ಬರಬೇಡ, ನೀನು ಯಾಕೆ ಹೀಗೆ ಹೇಳ್ತಾ ಇದ್ದಿ? ಯಾಕೆಂದ್ರೆ ನೀ ಒಂದು ದಿನವೂ ಕ್ಷ ಒಂದು ಕ್ಷಣವೂ ನಿನ್ನನ್ನ ಬಿಟ್ಟು ಇರ್ಲಿಕ್ಕೆ ಆಗದೆ ಇರೋವಳು ಹದಿನಾಲ್ಕು ವರ್ಷ ನನಗೆ ಬಿಟ್ಟಿರ್ಲಿಕ್ಕೆ ಆಗ್ತದೆ. ಹಾ ಹಾಗಾಗಿ ಅದಕ್ಕೆ ಅವಳು ಹೇಳ್ತಾ ಇದ್ದಾಳೆ, ಪೂಜ್ಯರೇ, ಯಾಕೆಂದ್ರೆ ಪೂಜ್ಯ ಸಮಾನರಾದವರು ನೀವು, ಆ ಅಂಥವ್ರು ಆ ಗಂಡ ಗಂಡ ಗಂಡನೇ ನನ್ನ ಸರ್ವಸ್ವ ಭಾಗ್ಯ ಅಂತ ಬ- ಬದುಕ್ತಾ ಇದ್ದವಳು ನಾನು. ಹಾಗಾಗಿ ನಿನ್ನ ಭಾಗ್ಯವೇ ನನ್ನ ಭಾಗ್ಯ. ನೀನ್ ಕಾಡಲ್ಲಿದ್ರೆ ಅದೇ ನನಗೆ, ಅದೇ ನನ್ನ ಮನೆ. ನೀನ್ ಎಲ್ಲಿರ್ತೀಯ ಅಲ್ಲೇ ಅಲ್ಲೇ ನಾನು. ಅದು ಒಳ್ಳೇದು, ಅದು ಕಾಡು, ಮನೇನೋ, ದೇಶವೋ, ರಾಜ್ಯವೋ, ಎಲ್ಲ ಎಲ್ಲಾದ್ರೂ ಸರಿ, ರಾಮ ಎಲ್ಲೋ ಅಲ್ಲಿ ನಾನು. ಅದು ಒಬ್ಬ ಪತ್ನಿಯಾದವಳಿಗೆ ಅದೇ ಅದರಲ್ಲೇ ಶ್ರೇಯಸ್ಸಿರ್ತದೆ. ಹಾಗಾಗಿ ನಾನ್ ನೀನು ಒಂದ್ ವೇಳೆ ಇದೇ ಈ ಕ್ಷಣದಲ್ಲೇ ಕಾಡಿಗೆ ಹೋಗ್ತೀನಿ ಅನ್ನೋದಾದ್ರೆ ನಾನು ನಾನು ನಿನ್ಗಿಂತ ಮುಂಚೆ ನಾನು ಹೊರಟು ಬರ್ತೇನೆ, ಅಂದ್ರೆ ನಿನ್ನ ಮುಂದೆ ನಾನು ಹೊರಟು ನಿಲ್ತೇನೆ ಆ, ಅಂತ ಹೇಳಿ ತಾನು ಹೇಳ್ತಾ ಇದ್ದೆ. ರಾಮ ಹೇಳ್ತಾ ಇದ್ದಾನೆ, ನೋಡಮ್ಮ, ಕಾಡು ಅಂತಂದ್ರೆ ನೀನು ಜೀವನದಲ್ಲಿ ಯಾವತ್ತೂ ಕಾಡನ್ನು ನೋಡಿಲ್ಲ ಪಾಪ, ಅದಕ್ಕೆ ಹಿಂಗ್ ಹೇಳ್ತಾ ಇದ್ದಿ. ಕಾಡು ಅಂತಂದ್ರೆ ನೀನ್ ತಿಳ್ಕೊಂಡಂಗಿರಲ್ಲ, ಅಲ್ಲಿ ದಟ್ಟ ಅರಣ್ಯ ಇರ್ತದೆ. ಇಲ್ಲಿ ತರ ಆ ಏನು ಟಾರ್ ರೋಡ್ ಹಾಕಿ ಅಲ್ಲಿ ರೋಡ್ ಮಾಡಿರಲ್ಲ, ಅಲ್ಲಿ ಒಂದು ಸರಿಯಾದ ರಸ್ತೆ ಅಂತ ಇರೋಲ್ಲ, ಕಲ್ಲು ಮುಳ್ಳು, ಆ ಅಲ್ಲಿ ಕಾಡು ಮೃಗಗಳು ಇರ್ತದೆ, ಜೊತೆಗೆ ದುಷ್ಟ ರಾಕ್ಷಸರು ಇರ್ತಾರೆ, ಅಲ್ಲಿ ಭೂತ ಪ್ರೇತಗಳಿರ್ತದೆ. ಆಮೇಲೆ ಅಲ್ಲಿ ನಮಗೆ ಬೇಕಾದ ಹೊತ್ತಿಗೆ ಊಟ ಸಿಗೋಲ್ಲ, ಅಥವಾ ನಮಗೆ ಅಲ್ಲಿ ನೀರ್ ಬೇಕು ಅಂದ್ರೆ ಸಿಗೋಲ್ಲ. ಅಲ್ಲಿ ಮ- ಎಲ್ಲ ಎಲ್ಲದಕ್ಕೂ ಇಲ್ಲಿ ನೀನು ಅರಮನೆಯಲ್ಲಿ ಬೆಳೆದಂತಹವಳು, ಹಿಂದೂ ಕೂಡ ರಾಜ ಏನು ಆ ಆ ಏನೋ ಜನಕನ ಮನೆಯಲ್ಲಿ ರಾಜಕುಮಾರಿಯಾಗಿದ್ದವಳು, ನಿನಗೆ ಕಷ್ಟ ಅಂದ್ರೆ ಗೊತ್ತಿಲ್ಲ. ಅಂಥದ್ರಲ್ಲಿ ಒಂದೇ ಸಾರಿ ನೀನು ಕಾಡಿಗೆ ಬರ್ತೀನಿ ಅಂತಂದ್ರೆ ಅದು ನೀನ್ ತಿಳ್ಕೊಂಡಷ್ಟು ಸುಲಭ ಇರಲ್ಲ. ಹಾಗಾಗಿ ನಿನಗೆ ಆ ಕಷ್ಟ ಸುಖದ ಕಷ್ಟದ ಅನುಭವ ಇಲ್ಲ. ಹಾಗಾಗಿ ನೀನು ನಿನಗೆ ಯಾಕೆ ಸುಮ್ಮನೆ ಮೈ ಮೇಲೆ ಹೇಳ್ಕೊಂತಿ, ಆರಾಮ್ಸೆ ಇಲ್ಲಿ ಚೆನ್ನಾಗಿ ಊಟ ಉಣ್ಕೊಂಡ್ ತಿನ್ಕೊಂಡ್ ಚೆನ್ನಾಗಿರೋ ನೀನು ಅಂತ ಹೇಳಿ ತಾನು ಹೇಳ್ತಾ ಇದ್ದಾನೆ. ಅದಕ್ಕೆ ಆ ಸೀತೆ ಹೇಳ್ತಾ ಇದ್ದಾಳೆ, ನೋಡಿ ನನಗೆ ಆ ನಿಜವಾಗ್ಲೂ ಅಲ್ಲಿ ಬಂದ್ರೆ ಕಷ್ಟ ಏನಾಗೋಲ್ಲ. ಯಾಕೆಂದ್ರೆ ಯಾರಿಗೆ ಆ ಇಷ್ಟ ಇರ್ತದೆ ಅಂತಂದ್ರೆ, ಈಗ ಈಗ ಯಾವ ಯಾರು ಯಾವ್ದಾದ್ರು ವ್ಯಕ್ತಿಗಳು ನಮಗೆ ಇಷ್ಟ ಇದೆ ಅಂತಂದ್ರೆ ಅಲ್ಲಿ ಪರಿಸ್ಥಿತಿ, ಸಮಯ, ಸಂದರ್ಭ ಹೇಗೆ ಇದ್ರೂ ನಾವು ಅದನ್ನು ಅನುಸರಿಸ್ಕೊಂಡು ಹೋಗ್ತೀವಿ ಅಲ್ವಾ. ಯಾರೋ ನಮಗೆ ಬಹಳ ಬೇಕಾದವ್ರ ಮನೆಗೆ ಕಾರ್ಯಕ್ರಮಕ್ಕೋ ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏನೇ ಆದ್ರೂ ಅದನ್ನ ನಾವು ಕಂಡು ಹಿಡಿಲಿಕ್ಕೆ ಹೋಗಲ್ಲ. ಏ ಏನಾಗಲ್ಲ ಬಿಡು, ಅಥವಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಏನೋ ಒಂದು ಮಾಡಿ ಹಾಕ್ಬಿಡ್ತೀವಿ. ಅದೇ ಆಗದವರು ಯಾರೋ ಇಷ್ಟ ಇಲ್ದ ಇರುವನಿಗೋ ಅಥವಾ ಬಲವಂತವಾಗ ಹೋದಾಗ ಏನಾಗ್ತದೆ, ತಪ್ಪಿಲ್ಲ ಅಂದ್ರೂ ಎಲ್ಲಾದ್ರೂ ತಪ್ಪು ಸಿಗ್ತದ ಅಂತ ಕಂಡುಹಿಡಿತಾರೆ. ಹಂಗೆ ನನಗೆ ನಾನು ಇಷ್ಟ ಪಡದೆ ಬಲವಂತವಾಗಿ ಬರ್ತಾ ಇರೋಳು, ನಾನು ಇಷ್ಟದಿಂದ ಬರ್ತಾ ಇದ್ದೆ, ಬಹಳ ಸಂತೋಷದಿಂದ ನಾನು ಬರ್ತಾ ಇದ್ದೇನೆ. ಹಾಗಾಗಿ ಖಂಡಿತ ನಾನು ನೀವು ಹೇಳಿದ ಹಾಗೆ ನನಗೆ ಅದೆಲ್ಲ ಕಷ್ಟ ಆಗೋಲ್ಲ. ನೀವು ಹೇಳ್ತಾ ಇದ್ದೀರಲ್ಲ, ಪ್ರಾಣಿಗಳು ಬರ್ತದೆ, ರಾಕ್ಷಸರು ಇರ್ತಾರೆ, ಆ, ಅಲ್ಲಿ ಕ್ರೂರ ಕ್ರೂರ ಮೃಗಗಳಿರ್ತದೆ. ಖಂಡಿತ ನಿನ್ನನ್ನ ನೋಡಿದ್ರೆ ಕೂಡಲೇ ಅವೆಲ್ಲ ಹೆದರಿ ಓಡೋಗ್ತವೆ. ಯಾಕೆಂದ್ರೆ ನಿನ್ನ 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 ಸಾಮರ್ಥ್ಯದ ಮುಂದೆ ಅವು ಯಾವುವು ನಿನ್ನನ್ನ ಭೇದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನೀನು ನನ್ನ ಜೊತೆಗೆ ಇರುವಾಗ ಅವು ಯಾವುವು ನನ್ನನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಾನು ಹೇಳ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನನಗೆ ನಿಮಗೆ ದಾರಿ ಎರೆದು ಕೊಡುವಾಗ ನಮ್ಮ ತಂದೆ ನನಗೊಂದು ಮಾತು ಹೇಳಿದ, ಏನು ಅಂತಂದ್ರೆ, ನೀನು ಯಾವಾಗಲೂ ನಿನ್ನ ಗಂಡನನ್ನೇ ಅನುಸರಿಸು, ಅವನು ಎಲ್ಲಿರ್ತಾನೋ ಹೇಗಿರ್ತಾನೋ ಅದೇ ನಿನ್ನ ದಾರಿ, ಅವನು ಎಲ್ಲಿರ್ತಾನೋ ಅದೇ ನಿನ್ನ ಮನೆ. ಹಾಗಾಗಿ ನಿನ್ನ ಗಂಡನನ್ನ ಯಾವಾಗಲೂ ನೀನು ಅನುಸರಿಸಿರು ಅಂತ ಹೇಳಿ ನಮ್ಮ ತಂದೆ ನನಗೆ ಮೊದಲು ಇಲ್ಲಿ ಬರುವಾಗ್ಲೇನೆ ಹೇಳಿ ಕಳಿಸಿದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನಾನು ಕಾಡಿಗೆ ಹೋಗ್ತೇನೆ ಅನ್ನೋದು ನನಗೆ ಮೊದಲೇ ಗೊತ್ತಿದೆ, ನಾನು ಸಣ್ಣವಳಿರುವಾಗ್ಲೇ ಗೊತ್ತಿದೆ. ಯಾಕೆಂದ್ರೆ ಆ ನಿನಗೆ ಮುಂದೆ ಆ, ಹಾಗಾಗಿ ನಾನು ಕಾಯ್ತಾ ಇದ್ದೆ ಯಾವಾಗ ನನಗೆ ಕಾಡಿಗೆ ಹೋಗ್ಲಿಕ್ಕೆ ಅವಕಾಶ ಸಿಗ್ತದೆ ಅಂತ ಹೇಳಿ. ಅಂತಂದ್ರೆ ಇವಾಗ ನನಗೆ ಅವಕಾಶ ಸಿಕ್ಕಿದೆ, ನೀವು ಇಂಥ ಟೈಮಲ್ಲಿ ಬೇಡ ಅಂತ ಹೇಳ್ತಾ ಇದ್ದೀರಿ. ನನಗೆ ಇದೇ ಬೇಜಾರಾಗ್ತಾ ಇದೆ. ಹಾಗಾಗಿ ಖಂಡಿತ ನನ್ನನ್ನು ಬಿಟ್ಟು ಹೋಗುವ ಮಾತು ಹೇಳ್ಬೇಡಿ, ಖಂಡಿತ ನಾನು ನಿಮ್ಮ ಜೊತೆಗೆ ಬರ್ತೇನೆ, ನನ್ನನ್ನು ಕರೆದುಕೊಂಡು ಹೋಗ್ಬೇಕು ನೀನು. ಇಲ್ಲಿ ಒಂದು ವೇಳೆ ನೀನು ನಮ್ಮನ್ನ ಕರೆದುಕೊಂಡು ಹೋಗದೆ ಬಿಟ್ಟು ಹೋಗ್ತೀನಿ ಅನ್ನೋದಾದ್ರೆ ನಿಜವಾಗ್ಲೂ ನಾನು ಬದುಕಿರೋದು, ನಾನು ಸತ್ತೋಗ್ಬಿಡ್ತೇನೆ ಅಂತ ಹೇಳುದು. ಆಗ ರಾಮ ಹೇಳ್ತಾ ಇದ್ದಾನೆ, ನೋಡಮ್ಮ ನಿಜವಾಗ್ಲೂ ಆ ಆಮೇಲೆ ರಾಮ ಹೇಳ್ತಾ ಇದ್ದಾನೆ ಕೊನೆಗೆ, ಅಲ್ಲಪ್ಪ ನೀ ಇವಾಗೇನೋ ಉತ್ಸಾಹದಲ್ಲಿ ನನ್ನ ಗಂಡ ಪ್ರೀತಿ ಗೀತಿ ಅನ್ಕೊಂಡು ಇವಾಗೇನೋ ಜೊತೆಗೆ ಬಂದ್ಬಿಡ್ತೀಯ ಹೌದು, ಆದ್ರೆ ಅಲ್ಲಿ ಹೋಗಿ ನಾಲ್ಕು ದಿನ ಆದ್ಮೇಲೆ ಆ ಶುರು ಮಾಡ್ಬಿಟ್ರೆ ಅಯ್ಯೋ ನಮ್ಮಪ್ಪ, ಅಯ್ಯೋ ನಮ್ಮವ್ವ, ನಾನು ತವ್ರ ಮನೆಗಾದ್ರೂ ಹೋಗ್ತಿದ್ದೆ ಅಲ್ಲಾದ್ರೂ ಚೆನ್ನಾಗಿ, ಹಿಂಗೆ ನೀನು ಒಂದೊಂದೇ ರಾಗ ಎಳಿಯಕ್ ಹಿಡಿದ್ರೆ ನಾನೇನು ಮಾಡ್ಲಿ ಅಂತ ಹೇಳಿ ರಾಮ ಕೇಳ್ತಾ ಇದ್ದಾನೆ. ಇಲ್ಲ ಇಲ್ಲ, ಖಂಡಿತ ನಾನು ಹಂಗೆ ಮಾಡೋದು, ಯಾಕೆಂದ್ರೆ ಯಾಕೆಂದ್ರೆ ನಾನೇ ಬಯಸ್ತಾ ಇದ್ದೆ ಇಷ್ಟು ದಿವಸ, ನಾನು ಕಾಡಿಗೆ ಹೋಗ್ಬೇಕು, ನಾನು ಕಾಡಲ್ಲಿ ಇರಬೇಕು, ಆ ಪ್ರಕೃತಿ ಆ ಹೀಗೆ, ಹಾಗಾಗಿ ನಾನು ಕಾಯ್ತಾ ಇದ್ದೆ ಈ ಸಮಯ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತೇಳಿ. ಅಂಥದ್ರಲ್ಲಿ ನೀವು ಆ ಹೀಗೆಲ್ಲ ನಾನು ಯಾವತ್ತೂ ಹೇಳಲಿಕ್ಕೆ ಇಲ್ಲ, ಕಷ್ಟ ಬರಲಿ ಸುಖ ಇರಲಿ ಎಲ್ಲವನ್ನು ನಾನು ನಿಮಗೆ ಒಟ್ಟಿನಲ್ಲಿ ನಿಮ್ಮ ಸೇವೆ ಮಾಡ್ಕೊಂಡಿರ್ತೇನೆ ಹೊರತು ನಿಮಗೆ ನಿಮ್ ನನ್ನಿಂದ ನಿಮಗೆ ತೊಂದರೆ ಆಗ್ಲಿಕ್ಕೆ ನಾನು ಬಿಡಲ್ಲ ಅಂತ ಹೇಳಿ ನಾನು ಇಷ್ಟೆಲ್ಲ ಹೇಳಿದ್ಲು. ಆಯ್ತು. ಆಗ ರಾಮ ಹೇಳ್ತಾ ಇದ್ದಾನೆ, ಆಯ್ತು, ನಿನಗೆ ನನ್ನೊಟ್ಟಿಗೆ ಇರುವುದೇ ನಿನಗೆ ಶ್ರೇಯಸ್ಸು ಅಥವಾ ನಿನಗೆ ಇಷ್ಟ ಆಗ್ತದೆ ಅಂತಂದ್ರೆ ನಾನು ಖಂಡಿತ ಅದನ್ನ ತಡೆಯಲ್ಲ. ಯಾಕೆಂದ್ರೆ ನಿನ್ನ ಕರ್ಕೊಂಡು ಹೋಗದೇ ಇರೋದು ನನಗೆ ಬೇಜಾರ್ ಏನೋ ಕಷ್ಟ ಏನಲ್ಲ, ಅಥವಾ ನೀನು ನನ್ನೊಟ್ಟಿಗೆ ಬಂದ್ರೆ ನನಗೆ ಕಷ್ಟ ಆಗ್ತದೆ ಅನ್ನೋದು ನನ್ನ ಮಾತಲ್ಲ. ಒಂದ್ ನಾನು ನಿನ್ನ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳಿಕ್ಕೆ ಹೀಗೆ ಹೇಳಿದೆ. ಯಾಕೆಂದ್ರೆ ಒಂದು ವೇಳೆ ನಿನಗೆ ಇಷ್ಟ ಇಲ್ಲದೆ ನಾನು ಒಂದೇ ಸಾರಿ ಬಂದು ಆ ನಡಿ ನಡಿ ಕಾಡಿಗೆ ಹೋಗೋಣ ಅಂತೇಳಿ ಹೊರಡಿಸ್ಬಿಟ್ರೆ ನಿನಗೆ ನಿಜವಾಗ್ಲೂ ಇಷ್ಟ ಇಲ್ಲದೆ ಇದ್ರೆ ಅಲ್ಲ ನಿನ್ ಕರ್ಮ ನೀನು ಹೋಗೋ ನಾನ್ಯಾಕೆ ಬರ್ಲಿ ಅಂತ ಆ ಹೇಳಿಬಿಟ್ರೆ ಅದಕ್ಕೆ ಪಾಪ ನಿನಗೆ ಇಷ್ಟ ಇದೆಯೋ ಇಲ್ಲೋ ಅದನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ನಾನು ಆ ಹೀಗೆ ಹೇಳಿದೆ. ಆಯ್ತು, ನಿನಗೆ ಒಂದು ವೇಳೆ ನಮ್ಮ ಜೊತೆ ಬರುವುದೇ ಇಷ್ಟ ಅಂತ ಆದ್ರೆ ಖಂಡಿತ ನಾನು ತಡೆಯೋಲ್ಲ. ಆಯ್ತು. ಯಾವಾಗ ಸೀತೆ ಹೊರಟ್ಲು ಕೂಡಲೇ ಲಕ್ಷ್ಮಣ ಶುರು ಮಾಡಿದ, ಅಣ್ಣ ನಾನು ಬರ್ತೀನಿ, ಕಾಲು ಹಿಡ್ಕೊಂಡ, ಅಣ್ಣ ನಾನು ಬರ್ತೀನಿ, ನಾನು ಯಾವತ್ತೂ ನಿನ್ನ ಬಿಟ್ಟಿದ್ದವನಲ್ಲ, ನಾನು ನಾನೇ ಸೀತೆನ ಕರ್ಕೊಂಡು ಹೋಗ್ತೀಯಂತೆ, ಇನ್ನು ನನ್ನನ್ನು ಯಾಕೆ ಕರ್ಕೊಂಡು ಹೋಗಲ್ಲ, ಹ ನಾನೇನು ನಿನಗೆ ಯಾವ ತೊಂದರೆ ಕೊಡೋನು ಅಲ್ಲ, ಏನಿಲ್ಲ, ನಾನು ನಿನ್ನ ಸೇವೆ ಮಾಡ್ಕೊಂಡಿರ್ತೀನಿ, ನಿನಗಿಂತ ಮುಂದೆ ನೀನು ಹೋ ನೀನು ನಡೆದು ಹೋಗುವ ದಾರಿಯಲ್ಲಿ ಅಲ್ಲಿ ಕಲ್ಲು ಮುಳ್ಳು ಅದನ್ನೆಲ್ಲ ನಾನು ಆ, ದೂರ ಮಾಡ್ತಾ ನಾನು ನಾನು ನಿನ್ನ ಸೇವೆ ಮಾಡ್ಕೊಂಡಿರ್ತೇನೆ, ನನಗೆ ನಿನ್ನ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಡು. ಆ ಖಂಡಿತ ನಾನು ನೀನ್ ಎಲ್ಲಿರ್ತೀಯ ಅಲ್ಲಿ, ನಾನು ಆ ಹುಟ್ಟಿದಾಗಿಂದ ನಿನ್ ಜೊತೆಗೆ ಇದ್ದವನು, ನಿನ್ನ ಬಿಟ್ಟು ನಾನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅವನು ಗಳೋ ಅಂತ ಅಳ್ಳಕ್ಕಿಡ್ದ. ಆಯ್ತಪ್ಪ, ಇನ್ನೇನ್ ಮಾಡೋದು, ನೀನ್ ಬಿಟ್ಟು ಇರಕ ಆಗಂಗಿಲ್ಲ ಅಂತ ಹೇಳ್ತಾ ಇದ್ದೀ ಅಂದ್ರೆ ಆಯ್ತು ಹೋಗು, ಅಲ್ಲಿ ಆ ಶಸ್ತ್ರಾಗಾರದಲ್ಲಿ ಎಲ್ಲ ಆಯುಧಗಳಿದ್ದ, ಹ್ಮ್ ನಮ್ಮ ಆಯುಧಗಳು ಬಿಲ್ಲು ಬಾಣ ಅದನ್ನೆಲ್ಲ ತಗೊಂಡು ನೀನು ಬಂದ್ಬಿಡು, ಸಿದ್ಧನಾಗು ಅಂತ ಹೇಳಿ ಲಕ್ಷ್ಮಣನಿಗೆ ಆಯ್ತು ಅಂತ ಹೊರಟಿದ. ಕೊನೆಗೆ ಸೀತೆಗೆ ಹೇಳಿದ, ನೋಡಮ್ಮ, ನಮ್ಮ ಹತ್ರ ಏನೇನು ನಮ್ದು ವಸ್ತು, ಆ ನಮ್ಮ ಪಾಲಿನ ಅಂದ್ರೆ ಏನು ಬಂಗಾರ ಬೆಳ್ಳಿ ಏನೇನು ಇರ್ತದಲ್ಲ ಅದನ್ನೆಲ್ಲ ಎಲ್ಲರಿಗೂ ದಾನ ಮಾಡಿ ಆಯ್ತಾ, ಯಾಕೆಂದ್ರೆ ನಮ್ದು ಅಂತ ಏನು ಇಲ್ಲಿ ಉಳಿಸೋದು ಬೇಡ ಅಂತ ಹೇಳಿ ಎಲ್ಲರಿಗೂ ದಾನ ಧರ್ಮ ರಾಮ ಸೀತಾ ಇಬ್ರು ಸೇರಿ ಎಲ್ಲ ಅಲ್ಲಿ ಎಲ್ಲ ಪಟ್ಟಣದಲ್ಲಿದ್ದವರು ಎಲ್ಲರಿಗೂ ತಾವು ದಾನ ಧರ್ಮ ಎಲ್ಲ ಮಾಡಿದರು. ಆ ಕೊನೆಗೆ ವಸಿಷ್ಠರು ಅರುಂಧತಿ ಸಮೇತನಾಗಿ ಬಂದು ಅವರಿಗೂ ಕೂಡ ತಾವು ದಾನ ಧರ್ಮ ಮಾಡಿ ತಾವು ಆ ಪುನಃ ತಾವು ರಾಜಬೀದಿಯಲ್ಲಿ ಬರೀ ಬರೀ ಕೈಯಲ್ಲಿ ಹೊರಟಿದ್ದಾರೆ. ಯಾರು? ರಾಮ, ಲಕ್ಷ್ಮಣ, ಸೀತೆ. ಎಲ್ಲಿಗೆ ಹೊರಟಿದ್ದಾರೆ ಅಂದ್ರೆ ದಶರಥನ ಆ ಒಂದು ಅಂತಃಪುರದ ಕಡೆಗೆ ಆ ಹೋಗ್ತಾ ಇದ್ದಾರೆ. ಅಲ್ಲಿ ಆಮೇಲೆ ಆ ಹೋದ್ಮೇಲೆ ಏನಾಯ್ತು ಅದನ್ನ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈವ ಬುದ್ಧ್ಯಾತ್ಮನ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯುಗುರುಗಳು ನಿಂತು ಏನು ಹೇಳಿಸಿದರೋ ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ಜೂಮ್, ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ವೀಕ್ಷಿಸಿದಂತೆ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.